ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ, ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್ಗೆ ನಲ್ಮೆಯ ಸ್ವಾಗತ. ಹೃದಯದ ಒಡತಿ ಅಧ್ಯಾಯ 65. ದುಷ್ಮನೆಯಲ್ಲಿ ಅರಿಶಿನ ಶಾಸ್ತ್ರ ಹಾಗೂ ಹಿರಿಯರ ಪೂಜೆ ಸಮಾಪ್ತಿಯಾಗಿತ್ತು. ಬಂದಿದ್ದವರೆಲ್ಲ ಊಟಕ್ಕೆ ಕೂತಿದ್ದರು. ನಿಶು, ಜಾನಕಿ ಮತ್ತಿಬ್ಬರು ಸೇರಿ ಊಟ ಬಡಿಸಿದರು. ಮಾಧವಿ ನೆಲದಲ್ಲಿ ಊಟಕ್ಕೆ ಕೂರಬೇಕೆಂದು ಊಟಕ್ಕೆ ಕೂರದೆ ಸೋಫಾ ಮೇಲೆ ಕೂತು ದೃಷ್ಟಿ ಇತ್ತಲೇ ನೆಟ್ಟಿದ್ದಳು. ನಿಶುಳನ್ನು ನೋಡುತ್ತಲೇ ಮಾಧವಿಗೆ ಕೋಪ ನೆತ್ತಿಗೇರುತ್ತಿತ್ತು. ಹೇಗಿದ್ದಾಳೆ ನೋಡು, ಶ್ರೀಮಂತರ ಅಂದ ಚಂದಕ್ಕೆ ಪೈಪೋಟಿ ಕೊಡುವವಳಂತೆ. ಅವರಮ್ಮ ಬೆಳ್ಳಗಿದ್ಲು, ಆದರೆ ಇಷ್ಟು ಲಕ್ಷಣವಾಗಿರಲಿಲ್ಲ. ಬಹುಶಃ ಇವಳಪ್ಪ ಅಂದವಾಗಿದ್ದನೇನೋ. ಛೀಛೀ, ನಾನೇನು ಇವಳನ್ನು ಹೊಗಳುತ್ತಿದ್ದೀನಲ್ಲ, ಏನೋ ಅಂದವಾಗಿದ್ರೆ ಏನು ಬಂತು, ಬಿಕಾರಿಗಳು. ಆದರೆ ನನ್ನ ಮಗನೊಂದಿಗೆ ಬಂದಿದ್ದು ಅಷ್ಟೇ ಅಲ್ಲ, ಬೆಂಕಿಯಂಥ ನನ್ನ ಮಗನನ್ನೇ ಮರುಳು ಮಾಡಿರೋ ಹಾಗಿದ್ದಾಳೆ. ಬಿಡೋದಿಲ್ಲ ಕಣೇ ನಿನ್ನ. ಈ ಮಾಧವಿ ಸೊಸೆ ಆಗಬೇಕು ಅಂದರೆ ಒಂದು ಯೋಗ್ಯತೆ ಇರಬೇಕು, ಅದು ನಿನಗೆ ಈ ಜನ್ಮದಲ್ಲಿ ಬರೋದಿಲ್ಲ. ಹಲ್ಲು ಮಸೆದಿದ್ದಳು. ಎಲ್ಲರಿಗೂ ಕೇಳಿ ಬಡಿಸುತ್ತಾ ನಿಶು ಉಪಚರಿಸುತ್ತಿದ್ದರೆ ಗ್ರಂಥ್ ಹೊರಗೆ ಫೋನಲ್ಲಿ ಯಾರೊಂದಿಗೋ ಮಾತಾಡುತ್ತಿದ್ದ. ರೈಸ್ ಬಡಿಸಿ ಬಿಸಿ ಬಿಸಿ ಸಾಂಬಾರ್ ಪಾತ್ರೆಯಲ್ಲಿ ತಂದವಳು ಒಂದು ಕಡೆಯಿಂದ ಬಡಿಸುತ್ತಾ ಬಂದರೆ ಮಾಧವಿ ತನ್ನ ಜಾಗದಿಂದ ಎದ್ದವಳು ನಿಶು ಬಗ್ಗಿ ಬಡಿಸುತ್ತಿದ್ದ ಕಡೆಗೆ ಬಂದು ಅವಳ ಹಿಂದೆ ಸ್ವಲ್ಪವೇ ಜಾಗ ಇರುವುದ ಗಮನಿಸಿ ಅಲ್ಲಿಂದ ಹೋಗುವಾಗ ಸಾಂಬಾರ್ ಪಾತ್ರೆಗೆ ತಗುಲಿಸಿದರೆ ಅವಳ ಮದುವೆ ಮುಗಿಯುವವರೆಗೂ ಓಡಾಡಬಾರ್ದು, ಹಾಗೆ ಕಾಲು ಸುಡಬೇಕು. ಹಿಂದಿನಿಂದ ನಿಧಾನಕ್ಕೆ ಬಂದವಳು ಸಾಂಬಾರ್ ಪಾತ್ರೆ ಕಾಲಿನಲ್ಲಿ ತಳ್ಳುವ ಸಮಯಕ್ಕೆ ಸರಿಯಾಗಿ ಗ್ರಂಥ್ ಓಡಿ ಬಂದವ ನಿಶುಳನ್ನು ತನ್ನತ್ತ ಸೆಳೆದುಕೊಂಡಿದ್ದ. ಅಮ್ಮಾ ಅವನು ಚೀರಿದ ಆವೇಶಕ್ಕೆ ಊಟಕ್ಕೆ ಕೂತಿದ್ದವರೆಲ್ಲ ಎದ್ದು ನಿಂತರೆ ಹಾಲ್ನಲ್ಲಿದ್ದ ದುಷ್, ರವಿಕಾಂತ್ ಓಡಿ ಬಂದಿದ್ದರು. ನಿಶು ಬೆದರಿದ ಹರಿಣಿಯಂತೆ ಅವನ ತೋಳಿನಲ್ಲಿ ಹುದುಗಿದವಳು ಕಣ್ಣು ಬಿಡುವ ಧೈರ್ಯ ಮಾಡಲಿಲ್ಲ. ಬಿಸಿ ಬಿಸಿ ಸಾಂಬಾರ್ ನೆಲದಲ್ಲಿ ಹರಿಯುತ್ತಿರುವುದ ನೋಡಿದ ಎಲ್ಲರಿಗೂ ಅರಿವಾಗಿತ್ತು ಏನು ನಡೆದಿದೆ ಎಂದು. ಆದರೆ ಆಕಸ್ಮಿಕವಾಗಿ ಚೆಲ್ಲಿದ್ದಕ್ಕೆ ಇವನೇಕೆ ಇಷ್ಟು ಕೋಪ ಮಾಡಿಕೊಳ್ಳುತ್ತಿದ್ದಾನೆ ಎಂದುಕೊಂಡರೆಲ್ಲ. ಏನು ಮಾಡೋದಕ್ಕೆ ಹೊರಟಿದ್ರಿ ಅಮ್ಮ? ನಾನು ಬರೋದು ಕೊಂಚ ತಡವಾಗಿದ್ರೂ ಪರಿಣಾಮ ಏನಾಗುತ್ತಿತ್ತು ಗೊತ್ತಿದೆಯಾ ನಿಮಗೆ? ಕಣ್ಣು ಕೆಂಪು ಮಾಡಿಕೊಂಡು ಗಂಭೀರವಾಗಿ ನೋಡಿದವನ ನೋಟಕ್ಕೆ ಮಾಧವಿ ನಡುಗಿದ್ದಳು. ಏನು ಕಂದ ಹೀಗೆ ಕೇಳ್ತಿದ್ದೀಯಾ? ನಾನೇನು ಬೇಕಂತ ಮಾಡಿದ್ದಲ್ಲ. ಎಂಥ ದಡ್ಡನಿಗೂ ತಿಳಿಯುತ್ತೆ ಅಲ್ಲಿ ಜಾಗ ಇಲ್ಲ ಹೋಗೋದಕ್ಕೆ ಅಂತ. ಅಷ್ಟು ಸಣ್ಣ ವಿಷಯ ನಿಮಗೆ ತಿಳಿಯಲಿಲ್ವಾ? ಇಲ್ಲ ಕಣೋ, ನಾನದನ್ನು ಗಮನಿಸಲಿಲ್ಲ ಎಂದವಳು ನುಸುಳಿ ಹೋಗಿದ್ದಳು. ರವಿಕಾಂತ್ ಅವಳ ತಲೆ ನೇವರಿಸಿ, ಹುಷಾರು ಕಂದ, ನೋಡಿಕೊಂಡು ಓಡಾಡು. ಅದೇಕೋ ಮೊದಲೇ ನಿನ್ನ ಗ್ರಹಚಾರ ಸರಿಯಾಗಿಲ್ಲ.
ಅವರಿಬ್ಬರನ್ನೇ ಬದಲಿಸಿ ನೋಡುತ್ತಿದ್ದ. ಅಲ್ಲ, ಪಕ್ಕದಲ್ಲಿ ಬಾಂಬ್ ಇದ್ರೂ ನನಗೆ ಸಂಬಂಧ ಇಲ್ಲದ ವಿಷಯದಲ್ಲಿ ತಲೆ ಹಾಕದ ಬ್ರೋ ಇವಳ ಪರ ವಹಿಸೋದಂದ್ರೆ ಏನು? ಅವಳು ಇಷ್ಟು ಜನ ಇರುವಾಗ ಭಯದಲ್ಲಿ ಅವನನ್ನೇ ಅಪ್ಪೋದೇನು? ಏನೋ ನಡೀತಿದೆ ಇಬ್ಬರ ಮಧ್ಯೆ. ಗ್ರಂಥ್ ಅವಳ ಕೈ ಹಿಡಿದವ, ಮೊದಲು ಇಲ್ಲಿಂದ ಹೋಗೋಣ. ಏನಾದ್ರೂ ಸ್ವಲ್ಪ ಸಮಯ ನಾನು ಬರೋದು ತಡ ಆಗಿದ್ರೆ ನೀನಿವಾಗ ಬೊಬ್ಬೆ ಬರಿಸಿಕೊಂಡು ನೋವಿನಿಂದ ನರಳಬೇಕಿತ್ತು. ಅದಕ್ಕೆ ಸ್ವಲ್ಪ ಅಕ್ಕಪಕ್ಕ ನೋಡು ಅಂತ ಹೇಳೋದು. ನನ್ನನ್ನೇನು ನಿನ್ನ ಬಾಡಿಗಾರ್ಡ್ ಅಂದುಕೊಂಡಿದ್ದೀಯಾ? ಬಾಡಿಗಾರ್ಡ್ಗೂ ಅಪಾಯ ಇದೆ ಅಂತ ಕನಸು ಬೀಳೋದಿಲ್ಲ. ಅವನು ಸಾಮಾನ್ಯ ಮನುಷ್ಯನೇ, ನಡಿ ಹೋಗೋಣ ಎಂದಿದ್ದ. ಅವನು ಅಷ್ಟು ಬೈದರೂ ಅವಳ ತುಟಿಯಲ್ಲಿ ನಗುವರಳಿತ್ತು. ಅದೆಷ್ಟು ಕಾಳಜಿ ತೋರಿಸಿ ಮುಚ್ಚಟೆ ಮಾಡುವನೆಂದು. ರವಿಕಾಂತ್ ಬಲವಂತ ಮಾಡಿ ಇಬ್ಬರಿಗೂ ಊಟಕ್ಕೆ ಬಡಿಸುತ್ತಾರೆ. ಇಬ್ಬರೂ ಹೊರಟು ನಿಂತರೆ ರವಿಕಾಂತ್ ಆಶ್ಚರ್ಯದಿಂದ, ಇದೆಲ್ಲಿಗೆ? ನಾಳೆಯೇ ರೆಸಾರ್ಟ್ ಹೋಗ್ತಿರೋದು. ನೀವೆಲ್ಲಿಗೂ ಹೋಗ್ತಿಲ್ಲ, ನಾಳೆ ಒಟ್ಟಿಗೆ ಹೋಗ್ತಿದ್ದೀವಿ ಅಷ್ಟೆ. ಇಲ್ಲ ಅಂಕಲ್, ನಾವು ನಾಳೆ ಡೈರೆಕ್ಟ್ ಅಲ್ಲಿಗೇನೆ ಬರ್ತೀವಿ. ಹೌದು ಅಪ್ಪಾಜಿ, ಬಲವಂತ ಮಾಡಬೇಡಿ, ನೀವೇ ನೋಡಿದ್ರಲ್ಲ ಏನೇನಾಯಿತು. ನಾವು ರೆಡಿಯಾಗಿ ನಾಳೆ ಸಂಜೆ ಅಲ್ಲಿರ್ತೀವಿ. ಎಲ್ಲರಿಗೂ ಹೋಗಿ ಬರೋದಾಗಿ ಹೇಳಿ ನಿಶು ಬೈಕ್ ಬಳಿ ಹೋದರೆ ಗ್ರಂಥ್ ಮಾಧವಿ ಅರಸಿ ಹೋಗುತ್ತಾನೆ. ನಾವಿನ್ನು ಬರ್ತೀವಿ. ನಾವು ಅಂದರೆ ನೀನು ಮತ್ತೆ ಆ ನಿಶು ತಾನೆ? ಹಣೆ ನೀವಿಕೊಂಡವ, ಸುಳ್ಳು ಹೇಳಿ ಅದು ಅವರಿಗೆ ಒಂದು ದಿನ ಗೊತ್ತಾಗಿ ನಮ್ಮಿಬ್ಬರ ಬಗ್ಗೆ ತಪ್ಪು ತಿಳಿಯೋದು ಬೇಡ ಎಂದುಕೊಂಡವ, ಹೌದು ಅಮ್ಮ ಎಂದಿದ್ದ. ನಿಮ್ಮಪ್ಪ ಅವಳನ್ನು ಕರೆದುಕೊಂಡು ಬಂದು ನಿನ್ನ ಮನೆಯಲ್ಲಿ ಇರಿಸಿದ್ದಾರಾ? ಇಲ್ಲಿ ಬೇಡ ಅಂದಿದ್ದಕ್ಕೆ ಅಲ್ಲಿಗೆ ಕರೆದುಕೊಂಡು ಬಂದಿದ್ದಾರೆ. ಯಾಕೆ ಇಷ್ಟು ದೊಡ್ಡ ಸಿಟಿಯಲ್ಲಿ ಅವಳಿಗೆ ಒಂದು ಪಿಜಿಗೆ ಗತಿ ಇಲ್ಲ ಅಂದರೆ ಆಶ್ಚರ್ಯ. ಅಟ್ಲೀಸ್ಟ್ ಅವಳಿಗೆ ಪೇ ಮಾಡೋ ಯೋಗ್ಯತೆ ಇಲ್ಲ ಅಂದರೆ ನಾವೇ ಪೇ ಮಾಡ್ಬೋದಿತ್ತು. ಅಮ್ಮ, ವಿಷಯ ಗೊತ್ತಿಲ್ಲದೆ ತಪ್ಪಾಗಿ ಮಾತಾಡಬೇಡಿ. ಹಾಂ, ಏನದು ತಲೆ ಹೋಗುವಂಥ ವಿಷಯ? ಅದೇನೇ ಇರಲಿ, ಇಬ್ಬರೂ ಮದುವೆ ಆಗದೆ ಇರೋ ಹುಡುಗ ಹುಡುಗಿ ಒಂದೇ ಮನೆಯಲ್ಲಿದ್ದರೆ ನೋಡಿದವರು ಎಷ್ಟು ಚೀಪಾಗಿ ತಿಳ್ಕೋತಾರೆ ಗೊತ್ತಾ? ಮನಸ್ಸು ಶುದ್ಧವಾಗಿದ್ದರೆ ನೋಡೋ ದೃಷ್ಟಿ ಸರಿಯಾಗಿರುತ್ತೆ. ಹೋ, ಈ ನಿನ್ನ ವೇದಾಂತನ ಜನಗಳಿಗೆ ಹೇಳಿ ಬಾಯಿ ಮುಚ್ಚಿಸೋಕೆ ಸಾಧ್ಯನಾ? ಇಂದಲ್ಲ ನಾಳೆ ಅವಳ ಮದುವೆ ಮಾಡುವಾಗ ಇದೇ ಕಾರಣಕ್ಕೆ ಯಾರೂ ಒಪ್ಪದೇ ಇದ್ದರೆ ಆಗ ನಿನ್ನ ಅಪ್ಪ ಕೊನೆವರೆಗೂ ನಿನ್ನೆ ಇಟ್ಕೋ ಅಂತಾರಾ? ಅಮ್ಮ ಅಬ್ಬರಿಸಿದ್ದ. ಮಾಧವಿ ಬೆಚ್ಚಿ ಹಿಂದೆ ಸರಿದಿದ್ದಳು. ಅದು ಆಗಲ್ಲ. ಶುಶ್, ಮಾತಾಡಬೇಡಿ ನೀವು. ನಾಲಿಗೆಗೆ ಮೂಳೆ ಇಲ್ಲ ಅಂತ ಈ ರೀತಿ ಹರಿಬಿಡ್ತೀರಾ? ಅವಳನ್ನು ಕಂಡ್ರೆ ನಿಮ್ಗೆ ಇಷ್ಟ ಇಲ್ಲ ಅಂದಮೇಲೆ ಅವಳ ವಿಷಯದಿಂದ ನೀವು ದೂರಾನೇ ಇರಬೇಕು. ಅಷ್ಟಕ್ಕೂ ಅವಳಿರೋದು ನನ್ನ ಮನೆಯಲ್ಲಿ, ನಿಮ್ಮ ತಲೆಯ ಮೇಲಲ್ಲ. ಸಮಾಧಾನವಾಗಿ ಇರ್ತೀನಿ. ರೆಸ್ಪೆಕ್ಟ್ ಕೊಡ್ತೀನಿ ಅಂದರೆ ಅದನ್ನು ಉಳಿಸಿಕೊಳ್ಳೋ ಅರ್ಹತೆ ನಿಮಗೂ ಇರಬೇಕಲ್ಲ. ಅವಳ್ಯಾರಿಗೋಸ್ಕರನೋ ಹೆತ್ತ ತಾಯಿಗೆ ತಿರುಗಿ ಮಾತಾಡ್ತೀಯಾ? ಅಬ್ಬಾ, ನಿಮಗೆ ಈಗಾದರೂ ನೆನಪಾಯ್ತಲ್ಲ ನಾನು ನೀವು ಹೆತ್ತ ಮಗನೇ ಅನ್ನೋ ವಿಷಯ. ನಾನೆಲ್ಲೋ ಕಸದ ತೊಟ್ಟಿಯಲ್ಲಿ ಸಿಕ್ಕಿದ್ದೆ ಅಂದುಕೊಂಡೆ. ಕಟುವಾಗಿ ನುಡಿದವ ಹೆಚ್ಚು ಮಾತು ಬೆಳೆಸಲು ಇಚ್ಛಿಸದೆ ಹೊರಟು ಹೋಗಿದ್ದ.
ಮಾಧವಿಗೆ ನಂಬಲಾರದ ಸಂಗತಿಯಾಗಿತ್ತು. ಸದಾ ತನ್ನೊಂದಿಗೆ ಮೃದುವಾಗಿ ಮಾತಾಡುತ್ತಾ ಭಾವನಾತ್ಮಕವಾಗಿ ವರ್ತಿಸುತ್ತಿದ್ದವನಿಗೆ ಅವಳೇ ಹೇಳಿದ್ದುಂಟು ಬಿ ಪ್ರಾಕ್ಟಿಕಲ್ ಎಂದು. ಆದರೆ ಗ್ರಂಥ್ ದಿಢೀರ್ ಬದಲಾವಣೆ ಹೊಣೆಯಾಗಿಸಿದ್ದು ಪಾಪಚ್ಚಿ ನಿಶುಳನ್ನು. ಮುಂದುವರೆಯುವುದು.